ಗ್ರಹ ಇದಂ ನಾಮಮ ಪ್ರೇಮಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಸೌಮ್ಯಂ ಸೌಮ್ಯಂ ಲೋಕೇಶಂ ಓಂ ಪ್ರೇಮಕಲಿಕಾಶ್ಯಾಮಂ
ಕಲಶಾರ್ಚನೆ ಕಲಶಸ್ತಮುಖೇ ಆಯಾಂತ ವರ್ಣಪೂಜಾರ್ಥಂ
ಎಲ್ಲರೂ ಶಾಂತಿ ಸುಖದಿಂದ ಇರಲಿ ಎಂದು ಹೋಮ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ.
ಪ್ರಾಪ್ತಿ ಅರ್ಥಂ ಮಯಾ ಆಚಾರ್ಯ ದ್ವಾರಾ ಕೃತಸ್ಯ ಸಂಕಲ್ಪಿತ ಹವನ ಕರ್ಮಣಃ.
ಧಾರವಾಡದ ಹೊಸ ಯಲ್ಲಾಪುರ ಗ್ರಾಮದಲ್ಲಿ ಆಗುತ್ತಿರುವ ಸಾವು ನೋವು, ಅಪಘಾತ ಸೇರಿದಂತೆ ಅಹಿತಕರ ಘಟನೆಗಳು ನಡೆಯಬಾರದೆಂದು ಹೊಸ ಯಲ್ಲಾಪುರ ಗ್ರಾಮದ ಸರ್ವಧರ್ಮದವರು ಸೇರಿಕೊಂಡು ಎಲ್ಲಾ ಧರ್ಮದ ಜನರ ಲೋಕ ಕಲ್ಯಾಣಕ್ಕಾಗಿ ಸುದರ್ಶನ ಹೋಮ ಹಾಗೂ ಧನ್ವಂತರಿ ಹೋಮವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಪವಾರ್, ಶಿವಾಜಿ ಖಾಟ್ಗೆ, ಬಸವರಾಜ್ ಜಾಧವ್, ಶಂಕರ್ ಶೆಳಕೆ ಸೇರಿದಂತೆ ಹೊಸ ಯಲ್ಲಾಪುರ ಗ್ರಾಮದ ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳು ಇದ್ದರು.
ಕರ್ಪೂರ ಇದ್ದಿಲ್ಲ ಹಚ್ಬೇಕ್ರಿ ಅಕ್ಕ. ತೇಜೋವತಾಂ ಲೋಕವಿನೇನ ಧರ್ಮಮಾತ್ಪರಂ ವಾಯುಕವೇ ನಮಸ್ತೆ ಯಕ್ಷತೈರಾವಾಹ್ಯ ಆಚ್ಛಾದನಪೂರ್ವಕೃತ್ಯ ಸಮಸ್ತ ವ್ಯಾನದೀನಾಂ ರಮೀಶ್ರೀ ಪ್ರಜಾಪತಿ ಪ್ರಜಾಪತಿ ಅಕ್ಷತವರ್ಗಂ ಪ್ರಾಪ್ಯ ಪಾತ್ರದ್ವಯಂ ಏಕೀಕೃತ್ಯ.
ಪ್ರಾರಂಭ ಪುಣ್ಯಾಹವಾಚನದೊಂದಿಗೆ ಪ್ರಾರಂಭವಾಗಿದೆ. ಹಂತದಲ್ಲಿ ಬರುವಂತಹ ಈ ಹೊಸ ಯಲ್ಲಾಪುರ ಎಲ್ಲ ಸಮಸ್ತ ಆಸ್ತಿಕ ಭಕ್ತಜನರಿಗೆ ಒಳ್ಳೆಯದಾಗಲಿಕ್ಕೋಸ್ಕರವಾಗಿ ಮತ್ತು ಸ್ವಸ್ಮೈ ಸ್ವಲ್ಪಂ ಸಮಾಜಾಯ ಸರ್ವಸ್ವಂ ಅನ್ನೋ ಹಾಗೆ ಎಲ್ಲ ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ಹಿರಿಯರು ದೈವ ಸಂಕಲ್ಪ ಮಾಡಿದಂತೆ ಆ ಸಂಕಲ್ಪವನ್ನ ಪುಣ್ಯಾಹವಾಚನದಲ್ಲಿ ಹೇಳಿದ್ವಿ.
ಯಾವತ್ತು ನಮ್ಮ ಹೊಸಲ್ಲಾಪುರದ ಶುಕ್ರವಾರ ಪೇಟೆಯ ಸುಮಾರು ಎಂಟು ಹತ್ತು ಓಣಿಯ ಹಳ್ಳಿ ಓಣಿ, ಆರ್ಯನ ಓಣಿ, ಉಡುಪಿ ಓಣಿ, ಜೋಶಿ ಓಣಿ, ಕುಂಬಾರ ಓಣಿ, ಚರಂತಿಗಾಣದ ಎಲ್ಲ ಏರಿಯಾ, ಕೋಳಿಕೆರೆ, ಹೊಸೋಣಿ, ಈ ಸುತ್ತಮುತ್ತಲಿನ ಒಂದು ಏರಿಯಾದಲ್ಲಿ ಸುಮಾರು ಎರಡು ಮೂರು ವರ್ಷಗಳಿಂದ ಇಲ್ಲೇ ಅನೇಕ ಅನಾಹುತಗಳು ನಡೀತಾ ಇದ್ದಾವೆ. ಅಂದರೆ ಯುವಕರು, ಯುವತಿಯರು, ವಯೋವೃದ್ಧರು ಒಂದು ಉರುಳು ಹಾಕೋದು ಮತ್ತು ವಿಷ ಕುಡಿಯುವುದು, ಕೆರೆ ಬಾವಿ ಬೀಳುವುದು ಮತ್ತು ಹೆಣ್ಣಿನ ವಿಷಯವಾಗಿ ಹುಡುಗರ ವಿಷಯವಾಗಿ ಮೃತ್ಯುಕ್ಕೆ ತುತ್ತಾಗ್ತಿದ್ದಾರೆ. ಆದ್ದರಿಂದ ಇಲ್ಲೇ ಈ ಅನಾಹುತಕ್ಕೆ ಕಾರಣ ಏನು ಅಂತೇಳಿ ಎಲ್ಲ ಸಮುದಾಯರು ಕೂಡಿಕೊಂಡು, ಹಿಂದೂ ಮುಸ್ಲಿಂ ಎಲ್ಲ ಸಮುದಾಯರು ಕೂಡಿಕೊಂಡು ಒಂದು ಚಿಂತನೆ ಮಾಡಿದರು. ಆ ಚಿಂತೆ ಸಮಸ್ಯೆ ಹೇಗೆ ಪರಿಹಾರ ಮಾಡಬೇಕಂತಕ್ಕಂಥ ವಿಚಾರ. ಈ ಎಲ್ಲ ಸಮಸ್ಯೆಗಳು ಇವರು ಉರುಳು ಹಾಕೋದು ಅನೇಕ ಕಾರಣಗಳಿಂದ ಮೃತ್ಯುವಿಗೆ ತುತ್ತಾಗ್ತಾ ಇದ್ರು. ಆದ್ರಿಂದ ಇವರನ್ನು ದೂರ ಆಗಲಿಕ್ಕೆ ಒಂದು ಚಿಂತನೆ ಏನಪ್ಪಾ ಅಂದ್ರೆ, ಒಂದು ಧನ್ವಂತರಿ ಸುದರ್ಶನ ಹೋಮವನ್ನು ಮಾಡ್ಬೇಕಂತೇಳಿ ಎಲ್ಲ ಯುವಕರು ಗುರು ಹಿರಿಯರು ಕೂಡಿಕೊಂಡು ಚಿಂತನೆ ಮಾಡಿದರು. ಅದಕ್ಕಾಗಿ ಆ ಒಂದು ಧನ್ವಂತರಿ ಸುದರ್ಶನ ಹೋಮದಿಂದ ಒಂದು ಹೋಮ ಮಾಡಿಸಿ ಎಲ್ಲ ಸಮುದಾಯದವರಿಗೂ, ಎಲ್ಲ ಜಾತಿಯವರಿಗೂ, ಎಲ್ಲ ಧರ್ಮರಿಗೂ ಒಂದು ಈ ಒಂದು ಮೃತ್ಯುವಿನಿಂದ ದೂರ ಆಗ್ಲಿಕ್ಕೆ ಒಂದು ಸಂಕಲ್ಪ ಹೋಮವನ್ನು ಮಾಡ್ಬೇಕಂತ ಹೇಳಿ ಎಲ್ಲರೂ ಚಿಂತನೆ ಮಾಡಿದ್ರು. ಆದ್ರಿಂದ ಇಂದು ನಮ್ಮ ಶುಕ್ರವಾರ ಪೇಟೆ ದೇಶಪಾಂಡೆ ಓಣಿಯ ಕೂಟಲ್ಲಿ ಈಶ್ವರನ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಒಂದು ಧನ್ವಂತರಿ ಎಂಬ ಸುದರ್ಶನ ಹೋಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಹೋಮದ ಒಂದು ಸಂಕಲ್ಪದಿಂದ ಎಲ್ಲ ಧರ್ಮೀಯರಿಗೂ, ಎಲ್ಲ ಜನಾಂಗದವರಿಗೂ ಆ ಒಂದು ಬರ್ತಕ್ಕಂಥ ಕಷ್ಟಗಳು ದೂರ ಆಗಲಿ ಅಂತ ಹೇಳಿ ನಾವು ಈ ಸಂಕಲ್ಪ ಹೋಮವನ್ನು ಮಾಡ್ತಾ ಇದ್ದೇವೆ. ನನ್ನ ಹೆಸರು ಚಂದ್ರಶೇಖರ್ ಪವಾರ್.
ಇದರಿಂದ ಈ ಸಮಾಜಕ್ಕೆ, ಈ ಸರ್ವ ಸಮಸ್ತ ಸರ್ವ ಜನಾಂಗಕ್ಕೆ ಒಳ್ಳೆಯದಾಗಲಿ ಮತ್ತು ಎಲ್ಲ ಹಿರಿಯರು ಏನು ಸೇರಿ ಇದೊಂದು ಅದ್ಭುತ ಪುಣ್ಯ ಕಾರ್ಯವನ್ನು ಮಾಡ್ತಾ ಇದ್ದಾರೋ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಹೋಮ ಮಾಡ್ತಾ ಇದ್ದೇವೆ. ಇದರಿಂದ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳಿ ವರಾಹುತಿ ಮೊದಲನೇ ಆಹುತಿಯನ್ನ ಕೊಟ್ವಿ.
ಯಾವತ್ತು ಹೊಸಯಲ್ಲಾಪುರ ಗ್ರಾಮದ ಶುಕ್ರವಾರ ಪೇಟೆಯಲ್ಲಿ ಆ, ಇವತ್ತಿನ ನಾವು ಇಲ್ಲಿ ಧನ್ವಂತರಿ ಸುದರ್ಶನ ಹೋಮ ಹಮ್ಮಿಕೊಂಡಿದ್ದೇವೆ. ಇದಕ್ಕ ಏನ್ ಕಾರಣಪ್ಪ ಅಂತಂದ್ರ, ಇತ್ತೀಚೆಗೆ ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ನಮ್ಮ ಭಾಗದಲ್ಲಿ ಅಕಾಲಿಕ ಮೃತ್ಯು ಆ, ಘಟನೆಗಳು ಬಹಳ ಸಂಭವಿಸ್ತಾ ಇದ್ವು. ಅದನ್ನ ನಾವು ನಮ್ಮ ಪುರೋಹಿತರ ಹತ್ರ ಕೇಳಲಾಗಿ ಒಂದು ಆ, ಸುದರ್ಶನ ಹೋಮ ಮಾಡ್ರಿ ಅಂತ ಹೇಳಿ ಅವ್ರು ಏನು ಸಲಹೆ ಕೊಟ್ರು. ಆ ಪ್ರಕಾರ ಸರ್ವ ಜನಾಂಗದ ಆ, ಶ್ರೇಯೋಭಿಗೋಸ್ಕರವಾಗಿ ಇವತ್ತು ನಾವು ಇಲ್ಲಿ ಎಲ್ಲ ಧರ್ಮೀಯರು ಸೇರಿ, ಆ, ಜೈನ್ ಇರ್ಬೋದು, ಹಿಂದೂ ಇರ್ಬೋದು, ಆ, ಮುಸ್ಲಿಂ ಇರ್ಬೋದು, ಎಲ್ಲಾ ಜನಾಂಗದ ಪ್ರಮುಖರು ಸೇರಿ ಧನ್ವಂತರಿ ಸುದರ್ಶನ ಹೋಮ ಮಾಡ್ತಿದ್ದೀವಿ. ಅದಕ್ಕ ನಮ್ಮ ಈ ಹೋಮ ಯಶಸ್ವಿ ಆಗಲಿ ಹಾಗೂ ನಮ್ಮ ಭಾಗದಲ್ಲಿ ಈ ಅಕಾಲಿಕ ಮೃತ್ಯು ಘಟನೆಗಳು ಆ, ಪೂರ್ಣವಾಗಿ ನಿಲ್ಲಲಿ ಅಂತ ಹೇಳಿ ನಾವಲ್ಲಿ ಆ ಈಶ್ವರನ ಸನ್ನಿಧಿಯಲ್ಲಿ ಹೋಮ ಮಾಡ್ತಿದ್ದೀವಿ. ಈಶ್ವರನನ್ನ ಈ ಮೂಲಕ ನಾವು ಪ್ರಾರ್ಥಿಸ್ತಾ ಇದ್ದೇವೆ ಅಂತ ಹೇಳಿ ನನ್ನ ನನ್ನ ಎರಡು ಮಾತು ಹೇಳ್ತೇನೆ. ಶಿವಾಜಿ ಘಾಟ್ಗೆ, ಶುಕ್ರವಾರ ಪೇಟೆ, ಹೊಸಯಲ್ಲಾಪುರ.
ಪರಿಕಲ್ಪಯೋರ್ಮತೆ ಕ್ಷೇತ್ರಪಾಲೋ ಮಹಾಬಲಿಃ ಭೀಮಾನಾಗ ಮಹಾದಂತ ಸಮೇ ಬಲಿಂ ಹರೇ.
ಈಗ ಪೂರ್ಣಾಹುತಿ ಆಗ್ತದೆ. ಎಲ್ಲ ಹಿರಿಯರು ಬರಬೇಕು. ನಮ್ಮ ಪುಟ್ಟಣ್ಣ ದಂಡವತಿಯವರು ದೇಶಪಾಂಡೆ ಅವರಿಗೆ ಹಿರಿಯರು ಕೋವಿದರು ಆದಂತ ಪುಟ್ಟಣ್ಣ ದಂಡವತಿಯವರು ಆಗಮಿಸಬೇಕು.
ಹಂದಿಗೋಳ ಪ್ರಮೋದ ಕರಿ,
ಆಮೇಲೆ
ಪ್ರಮೋದ್ ಹಂದಿಗೋಳ.
ಪ್ರಮೋದ್ ಹಂದಿಗೋಳವರು ಬರಬೇಕು. ಪೂರ್ಣಾಹುತಿ ಆಗ್ತದೆ.
ಯಾರು ಅರ್ಶಿನ ತುಪ್ಪ ಎರಿಸಿಲ್ಲ, ಎರಿಸ್ಬೇಕಪ್ಪ. ಚಲೋ ಹಿಡ್ಕೊ, ಬಿಡಿಸ್ಬೇಡ ಮತ್ತೆ ಗಡ್ಡ ಹಿಡ್ಕೋತಿಲ್ಲ. ಸ್ವಲ್ಪ ಮುಂದೆ ಹಂಗ.
ಶ್ರೀ ಗುರುಭ್ಯೋ ನಮಃ. ಗಮಾಗಮಸ್ಸಂ ಗಮನಾದಿಶೂನ್ಯಂ ಚಿದ್ದೀಪದೇಂದ್ರಾಂತನಾಶಂ ಪಶ್ಯಾಮಿ ಸರ್ವಜನಾಂತರಸ್ಥಂ ನಮಾಮಿ ಹಂಸಂ ಪರಮಾತ್ಮ ರೂಪಂ. ಮಹಾಸುದರ್ಶನ ಹೋಮ, ನವಗ್ರಹಗಳ ಹೋಮ, ಧನ್ವಂತರಿ ಹೋಮ ಬಹಳ ಅದ್ಭುತವಾಗಿ ಈ ಹೊಸ ಯಲ್ಲಾಪುರದ ಮಹಾಗ್ರಾಮದಲ್ಲಿ ನೆರವೇರಿದೆ. ಈ ಎಲ್ಲ ಯಜ್ಞಯಾಗಾದಿಗಳ ಪುಣ್ಯ ಮಹತ್ತರವಾ ಆಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ, ದೇವೇ ದೈವಜ್ಞೆ ಭೇಷಜ ಗುರು ಯಾದೃಶಿ ಭಾವನಾ ಕುರಿಯ ಸಿದ್ಧಿರ್ಭವತಿ ತಾದೃಶಿ. ದೈವದಲ್ಲಿ, ಮಂತ್ರದಲ್ಲಿ, ಯಜ್ಞಯಾಗಾದಿಗಳಲ್ಲಿ ಯಾವ ಯಾವ ಶ್ರದ್ಧೆಯನ್ನು ಇಡ್ತೇವೋ ಆ ರೀತಿಯಾಗಿ ನಮಗೆ ಆ ಯಜ್ಞದ ಫಲ ಬರ್ತದೆ ಅಂತ ಹೇಳಿ ಹೇಳ್ತಾರೆ. ಆ ಪ್ರಕಾರವಾಗಿ ಬಹಳ ಎಲ್ಲ ಜನರ ಸಹಕಾರದೊಂದಿಗೆ ಈ ಯಜ್ಞಯಾಗಾದಿಗಳ ಮಹಾಪೂರ್ಣಾಹುತಿ ನೆರವೇರಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವ ಜನಾಂಗಕ್ಕೂ ಸಮಸ್ತ ಜನಾಂಗಕ್ಕೂ ಒಳ್ಳೇದಾಗ್ಲಿ. ಆ ಸೇತು ಹಿಮಾಚಲ ಪರ್ಯಂತವಾಗಿ ಯಜ್ಞಯಾಗಾದಿಗಳ ಪುಣ್ಯ ಎಲ್ಲರಿಗೂ ಲಭಿಸ್ಲಿ. ಎಲ್ಲರಿಗೂ ಆಯುರಾರೋಗ್ಯ, ಸುಖ, ಸಂಪತ್ತು, ಸಮೃದ್ಧಿ, ಸಮಾಧಾನ. ನಮ್ಮ ನಮ್ಮ ಧರ್ಮವನ್ನ ನಾವು ಜಾಗೃತಿ ಮಾಡಿಕೊಂಡು ಆ ಧರ್ಮವನ್ನ ಉಳಿಸಿ ಬೆಳೆಸುವಂತ ಎಲ್ಲ ಶಕ್ತಿ ನಮಗೆಲ್ಲ ಬರಲಿ ಅಂತ ಹೇಳಿ ಈ ಎಲ್ಲ ಹಿರಿಯರು ಮುಖಂಡರು ಈ ಹೋಮವನ್ನ ಆಯೋಜಿಸಿ ಒಂದು ಮಹಾಪುಣ್ಯವನ್ನು ಕಟ್ಕೊಂಡಾರೆ ಅಂದ್ರೆ ತಪ್ಪಾಗಲಾರದು. ಅಂತ ಯಜ್ಞಯಾಗಾದಿಗಳು ಇವತ್ತು ನೆರವೇರಿದೆ ಮತ್ತು ಸ್ವಾತಿ ನಕ್ಷತ್ರದ ಒಂದು ವಿಶೇಷ ಮುಹೂರ್ತದಲ್ಲಿ ಇವತ್ತು ಆ ಯಜ್ಞಯಾಗಾದಿಗಳು ನೆರವೇರಿದೆ. ಅದರ ಪುಣ್ಯ ಎಲ್ಲರಿಗೂ ಲಭಿಸ್ಲಿ, ಕಾಲಕಾಲಕ್ಕೆ ಮಳೆಯಾಗ್ಲಿ, ಬೆಳೆಯಾಗ್ಲಿ ಅಂತ ಹೇಳ್ತಾ, ಮತ್ತು ಸುದರ್ಶನ ಯಂತ್ರ ಹೇಗೆ ಕೃಷ್ಣ ಎಲ್ಲ ಆಯುಧಗಳ ನಂತರ ಆ ಸುದರ್ಶನ ಯಂತ್ರ ಬಿಟ್ಟಾಗೆ, ಆ ಸುದರ್ಶನ ಚಕ್ರವನ್ನು ಬಿಟ್ಟಾಗೆ ಹಾಗೂ ಹೇಗೆ ವ್ಯರ್ಥ ಬರ್ತದಿಲ್ಲೋ ಹಾಗೆ ಈ ಯಜ್ಞಯಾಗಾದಿಗಳ ಪುಣ್ಯ ಎಂದೂ ವ್ಯರ್ಥ ಹೋಗೋದಿಲ್ಲ ಅಂತ ಶ್ರದ್ಧೆಯಿಂದ ಮಾಡಿದಂತಹ ಪುಣ್ಯ ಎಲ್ಲರಿಗೂ ಲಭಿಸ್ಲಿ ಮತ್ತು ಎಲ್ಲರಿಗೂ ಧರ್ಮಿಷ್ಠರಾಗ್ಲಿ, ನಮ್ಮ ನಮ್ಮ ಧರ್ಮ ಜಾಗೃತಿಯಾಗ್ಲಿ, ನಾವೆಲ್ಲರೂ ಕೂಡ ಜಾಗೃತರಾಗೋಣ, ಸಾತ್ವಿಕರಾಗೋಣ, ಸರ್ವೇ ಜನ ಸುಜನೋ ಭವಂತು, ನಾವೆಲ್ಲ ಜನರು ಒಳ್ಳೆ ಜನರಾಗೋಣ, ಸರ್ವೇ ಜನಾಃ ಸುಖಿನೋ ಭವಂತು ಅನ್ನೋ ಹಾಗೆ ಎಲ್ಲರೂ ಕೂಡ ಸುಖಿಯಾಗಿ ಬಾಳೋಣ ಅಂತೇಳಿ ಯಜ್ಞಯಾಗಾದಿಗಳಾಗಿದೆ. ಅವರೆಲ್ಲರಿಗೂ ಈ ಪುಣ್ಯ ಲಭಿಸ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಎರಡು ವಾಕ್ಯಗಳನ್ನ ಸಮರ್ಪಣೆ ಮಾಡ್ತೇನೆ.
ಸುದರ್ಶನ ಮಹಾವಿಷ್ಣು
ನನ್ನ ಹೆಸರು ನೂತನ್ ಭಟ್ ಅಂತ ಹೇಳಿ, ಧಾರವಾಡದವರು. ನಮಸ್ಕಾರ, ಧನ್ಯವಾದಗಳು.
ಭವತಿ ಧನಧಾನ್ಯ ಪಶುಪುತ್ರ ಕೀರ್ತಿ ಮಾನತುಲಂಚ ಸುಖಂ ಸಮಶ್ನುತೆ.
ಮಾಡ್ಬೇಕಲ್ಲ, ಕೊಬ್ಬರಿ ವಡಿ ಹಿಂಗೆ, ಹಾಂ, ಕೊಬ್ಬರಿ ವಡಿ ಹಿಂಗೆಲ್ಲ ಮಾಡ್ಬೇಕು, ಸ್ವೀಟ್ ಮಾಡ್ಬೇಕಾ?
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.